ಮ್ಯಾಮ್, ಇನ್ನು ನೀವು ಇನ್ನು ಇವಾಗ ರೀಸೆಂಟ್ ಡೆವಲಪ್ಮೆಂಟ್ ಕೂಡ ನಾವು ಕೇಳಬೇಕು. ನೀವು 10th standard ಇದ್ದಾಗಲೇ ಇಂಡಸ್ಟ್ರಿಗೆ ಕಾಲಿಟ್ಟವರು, ಆವಾಗಲೇ ನೀವು ಸಿನಿಮಾ ಕೂಡ ಮಾಡ್ಬೇಕಿತ್ತು, ಬಟ್ ಅವಾಗ ಮಾಡ್ಲಿಲ್ಲ ದರ್ಶನ್ ಅವ್ರ ಜೊತೆಗೆ. ಸೊ ಈಗ ಒಂದ್ ವೇಳೆ ಮತ್ತೆ ಅವ್ರ ಜೊತೆಗೆ ಸಿನಿಮಾ ಮಾಡುವಂತ ಅವಕಾಶ ಸಿಕ್ಕರೆ?
<laughs> ಡೆಫಿನೆಟ್ಲಿ, ಈಗ ಅಂತಲ್ಲ, ಎನಿ ಟೈಮ್ ಅವರೊಟ್ಟಿಗೆ ಮಾಡ್ಬೋದು.
<laughs> ಹ್ಮ್
ಮಾಡೋದು ಸಿಕ್ಕಿದ್ರೆ ಅಫ್ಕೋರ್ಸ್ ನಾನು ಮಾಡೇ ಮಾಡ್ತೀನಿ, ಮಿಸ್ ಮಾಡ್ಕೊಳ್ಳೋ ಅವಕಾಶ ಚಾನ್ಸೇ ಇಲ್ಲ ಅದು.
ಹ್ಮ್ ಹ್ಮ್
ನಂಗೆ ಇನ್ನೊಂದೇನಂದ್ರೆ ಸಿನಿಮಾ ಸೀರಿಯಲ್ ಅನ್ನೋ ಡಿಫ್ರೆನ್ಸ್ ಏನೂ ಇಲ್ಲ.
ಹ್ಮ್
ನನಗೆ ನಾನು ಒಳ್ಳೆ ಕಲಾವಿದೆ ಅನ್ನೋ ಹೆಸರು ತಗೋಬೇಕು, ಅದು ಯಾವುದಾದ್ರೂ ಸರಿ, ಬಿಗ್ ಸ್ಕ್ರೀನ್ ಆದರೂ ಸರಿ, ಸ್ಮಾಲ್ ಸ್ಕ್ರೀನ್ ಆದರೂ ಸರಿ, ನನ್ನ ಒಂದು ಕೆಲಸ ಏನಿದೆ ನಾನು ಅದು ಅಚ್ಚುಕಟ್ಟಾಗಿ ಮಾಡಬೇಕು, ಅದನ್ನು ಜನ ಇಷ್ಟಪಡಬೇಕು ಅನ್ನೋದು ಅಷ್ಟೇ ನನ್ನ ತಲೆಯಲ್ಲಿರುತ್ತೆ.
ಹೌದು. ಸ್ಮಾಲ್ ಸ್ಕ್ರೀನ್ ಅಂತ ಸರಿ.
ಆ್ಯಂಡ್ ದರ್ಶನ್ ಸರ್ ಜೊತೆಗೆಲ್ಲ ಸಿಕ್ಕಿದ್ರೆ ಖಂಡಿತ ನಾನು ವರ್ಕ್ ಮಾಡ್ತೀನಿ, <laughs> ಬ್ಲೆಸ್ಡ್ ಅಷ್ಟೇನೆ.
ಓಕೆ ಮ್ಯಾಮ್, ಇನ್ನು ಅವರ ಬಗ್ಗೆ ಈಗ ನಿಮ್ಗೆ ಅವ್ರ ಬಗ್ಗೆ ಗೊತ್ತಿರೋದ್ರಿಂದ ಒಂದು ಜಸ್ಟ್ ಒಂದು ಪ್ರಶ್ನೆ. ಈಗ ಒಬ್ಬ ವ್ಯಕ್ತಿ ಅಷ್ಟು ಹೆಸರು ಮಾಡಿ ಒಂದೇ ಸಲ ಒಂದು ಯಾವ್ದೋ ಅವರು ಮಾಡಿದಾರೋ ಮಾಡಿಲ್ವೋ ಸೆಕೆಂಡ್ರಿ ಥಾಟ್, ಆ ಮಾಡದೇ ಇರುವಂತ ಕೆಲಸ ಇಲ್ಲ ಅವ್ರು ಮಾಡಿದ್ದಾರೆ ಮಾಡಿದ್ದಾರೆ ಅಂತ ಒತ್ತಿ ಒತ್ತಿ ಬೇರೆ ಕಡೆಯಿಂದ ಪ್ರೆಷರ್ ಬರ್ತಾ ಇರುವಾಗ ಈಗ ಜೊತೆಗಿರೋರು ನಮಗೆ ಅವ್ರ ಮೇಲೇನೆ ಒಂದು ಡೌಟ್ಗಳು ಶುರು. ವ್ಯಕ್ತಿ ಅಷ್ಟು ಚೆನ್ನಾಗಿದ್ರು, ವ್ಯಕ್ತಿ ಅಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ, ಈ ವ್ಯಕ್ತಿಗೆ ಅಷ್ಟು ಫ್ಯಾನ್ಸ್ ಇದ್ದಾರೆ, ಅವ್ರು ಮಾಡಿರೋಕ್ ಸಾಧ್ಯನಾ? ಇದೇ ತರದ ಪ್ರಶ್ನೆಗಳು ಕೂಡ ನಮ್ಮಲ್ಲಿ ಈಗ ನಿಮ್ಗೂ ಕೂಡ ಕಾಡ್ತಾ ಇರ್ಬೋದು. ಹೆಂಗೆ ಇದನ್ನ ಸಮರ್ಥನೆ ಮಾಡಬಹುದು ಮ್ಯಾಮ್?
ಸಮರ್ಥನೆ ಅಂತಲ್ಲ, ಈಗ ಒಂದು ಒಂದು ವಿಷಯ ಅಂತ ಬಂದರೆ ಅದ್ರ ಬಗ್ಗೆ ಕೆಟ್ಟದ್ದು ಮಾತಾಡ್ತಾರೆ, ಅದ್ರ ಬಗ್ಗೆ ಒಳ್ಳೇದನ್ನು ಮಾತಾಡ್ತಾರೆ. ಈಗ ನೀವೇ ಹೇಳಿದ ಹಾಗೆ ಯಾವುದೂ ಇನ್ನೂ ಪ್ರೂವ್ ಆಗಿಲ್ಲ. ಒಂದೇನಂದ್ರೆ ಎರಡೂ ಫ್ಯಾಮಿಲಿಗೆ, ಈಗ ಈ ಕಡೆ ಫ್ಯಾಮಿಲಿ ಆಗಿರ್ಬೋದು, ಆ ಕಡೆ ಫ್ಯಾಮಿಲಿ ಆಗಿರ್ಬೋದು, ಆ ದೇವರು ಆ ಧೈರ್ಯನ ಶಕ್ತಿನ ಕೊಡಲಿ ಅಂತ ನಾ ಹೇಳ್ಬಹುದು. ಬಟ್ ನೀವು ಹೇಳಿದಾಗೆ ದರ್ಶನ್ ಸರ್ ಆಗಿರುತ್ತಾ ಇದು ಇಲ್ಲ ಅಂತಾನೆ ಅನಿಸ್ತಿರುತ್ತೆ. ನನ್ನ ಒಳ ಮನ್ಸು ಹೇಳೋದು ಇಲ್ಲ, ಹಂಗೆ ಆಗಿರೋ ಚಾನ್ಸ್ ಇರಲ್ವೇನೋ, ಬೇರೆ ಏನೋ ಆಗಿರ್ಬೋದೇನೋ ಅಂತಾನೆ ಅನ್ಸುತ್ತೆ. ಬಟ್ ಇದ್ರ ಬಗ್ಗೆ ಹೆಚ್ಚು ಯಾಕೆ ಮಾತಾಡಲ್ಲ ಅಂದ್ರೆ ನಮ್ಗೇನು ಗೊತ್ತಿಲ್ಲ, ಕ್ಲಾರಿಟಿ ಇಲ್ಲ ಇದ್ರ ಬಗ್ಗೆ.
ಗೊತ್ತಿಲ್ಲ, Definite correct.
So ನಾವೇನೋ ಸುಮ್ಮನೆ ಹೇಳ್ಬಿಡೋಕ್ಕಾಗೋದಿಲ್ಲ. ಸೊ ಮುಗಿಲ್ಲ ಅದು ಫಸ್ಟ್ ಆಫ್ ಆಲ್ ಅದು ಏನಾಗಿದೆಯೋ, ಯಾಕೆಂದರೆ ಕೋರ್ಟ್ಗಿಂತ ನ್ಯಾಯಾಲಯಕ್ಕಿಂತ ಯಾವುದು ದೊಡ್ಡದಲ್ಲ, ಯಾರೂ ದೊಡ್ಡವರಲ್ಲ.
ಯಾರು ದೊಡ್ಡವರಲ್ಲ. ಹೌದು
ಬರಲಿ ಫಸ್ಟು, ಆಮೇಲೆ ಮಾತಾಡಿ, ಈಗಲೇ ಬೇಡ, ಯಾಕೆ ಸುಮ್ಮನೆ ಹರ್ಟ್ ಮಾಡ್ತಿರ್ತೀವಿ. ಎರಡೂ ಬೇಡ, ಎರಡೂ ಫ್ಯಾಮ್ಲಿಗೆ ಹರ್ಟ್. ನಾನು ಯಾವಾಗಲೂ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ನಾನು ಅಷ್ಟು ಆ್ಯಕ್ಟಿವ್ ಇಲ್ಲ, ನಾನು ಎಷ್ಟು ಅಷ್ಟೇ ಇರ್ತೀನಿ.
ಹೌದು,
ಯಾಕೆಂದರೆ ಫ್ಯಾಮ್ಲೀಸ್ ಇರ್ತಾರೆ, ಎಲ್ರಿಗೂ ಫ್ಯಾಮ್ಲೀಸ್ ಇರ್ತಾರೆ, ಅವ್ರಿಗೂ ಫ್ಯಾಮಿಲಿ ಇದೆ, ಇವ್ರಿಗೂ ಫ್ಯಾಮಿಲಿ ಇದೆ.
ಕರೆಕ್ಟ್ ಮ್ಯಾಮ್,
ಯಾರಿಗೆ ಕರೆಕ್ಟಾಗಿ ಗೊತ್ತು ನಮಗೆ ಯಾರು ತಪ್ಪು ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾಕೆ ಸುಮ್ಮನೆ ಅದ್ರ ಬಗ್ಗೆ ಚರ್ಚೆ ಮಾಡಿ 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 ಹರ್ಟ್ ಮಾಡಬೇಡಿ. ಅವ್ರ ಫ್ಯಾಮ್ಲಿನೂ ಹರ್ಟ್ ಮಾಡಬೇಡಿ, ಇವ್ರ ಫ್ಯಾಮ್ಲಿ ತಪ್ಪು ಮಾಡಿದರೆ ಅವ್ರಿಗಣ್ಣನ ಯಾರು ಮಾಡಿರ್ತಾರೋ ಅವ್ರಿಗೆ ಹೋಗ್ಲಿ. ಈಗಲೇ ಯಾಕೆ ನೀವು ಮಾತಾಡ್ತೀರಿ?
ಡೆಫಿನೆಟ್.
ಡೆಫಿನೆಟ್ಲಿ ಬೇಡ, ಬರಲಿ ಫಸ್ಟ್, ಡಿಸೈಡ್ ಆಗಲಿ ಆಮೇಲೆ. ಬಟ್ ಅಫ್ಕೋರ್ಸ್ ನನಗನ್ಸೋದು ದರ್ಶನ್ ಸರ್ನ ತುಂಬ ಹತ್ತಿರದಿಂದ ನಾನು ನೋಡಿದ್ದೀನಿ, ಆ್ಯಂಡ್ ಅವರು ಒಂದು ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡೋದನ್ನು ನಾನು ನೋಡಿದ್ದೀನಿ.
ಎಸ್, ಹೌದು ಹೌದು.
ನಾನು ಭಾಳಷ್ಟು ಇಂಟರ್ವ್ಯೂಸಲ್ಲೂ ಹೇಳಿದ್ದೀನಿ ಅವ್ರು ಹೇಗೆ ನಡ್ಕೋತಾ ಇದ್ರು ಅಂತ. ಹಾಗಾಗಿ let us leave it here, ಬರಲಿ ಫಸ್ಟ್, ಅಲ್ಲಿಂದ ಏನು ಬರುತ್ತೋ ಬರಲಿ, ತಪ್ಪು ಯಾರು ಮಾಡಿರ್ತಾರೋ ಅವ್ರಿಗಾಗತ್ತೆ. ಬಟ್ ಎರಡು ಫ್ಯಾಮ್ಲಿಗೆ ಆ ಧೈರ್ಯ ಕೊಡಲಿ ಆ ದೇವರು ಭಗವಂತ ಆಗಲಿ, ಇದನ್ನೆಲ್ಲ ಫೇಸ್ ಮಾಡುವಂಥ ಒಂದು ಧೈರ್ಯನ ಕೊಡಲಿ. ಬಟ್ ಆ್ಯಸ್ ಅ ವ್ಯೂವರ್ ಅಂತನೋ, ಅಭಿಮಾನಿಗಳಾಗಿನೋ ಅಥವಾ ವೀಕ್ಷಕರಾಗಿನೋ ಹರ್ಟ್ ಮಾಡೋದು ಬೇಡ ಯಾರಿಗೂ.
ಹೌದು,
ನಮ್ಗೆ ಯಾರಿಗೂ ರೈಟ್ಸ್ ಇಲ್ಲ, ನಿಮ್ಮನ್ನು ಹರ್ಟ್ ಮಾಡೋ ರೈಟ್ಸ್ ನಮಗಿರಲ್ಲ.
ಯಾರಿಗೂ ಇಲ್ಲ.
ಯಾಕೆ ನಿಮ್ಗೊಂದು ಫ್ಯಾಮಿಲಿ ಇರುತ್ತೆ. ನನ್ನನ್ನು ನೀವು ಏನಾದ್ರು ಅಂತಿದ್ರೆ ನನ್ನ ಫ್ಯಾಮಿಲಿ ಇರ್ತಾರೆ.
ಹೌದು,
ಆ್ಯಂಡ್ ಬರೀ ಅವ್ರನ್ನ ಮಾತ್ರ ಅನ್ನಲ್ಲ, ಎಲ್ಲಾನು ಸೇರ್ಸಿ ಅಂದ್ಬಿಡ್ತಾರೆ.
ಸೇರಿಸಿ ಹೇಳ್ತಾರೆ. ಹೌದು.
ಅದು ಸ್ವಲ್ಪ ಎಲ್ಲೋ ಬೇಡ ಅಂತಾನೆ ಅನ್ಸುತ್ತೆ ನನಗೆ.
ಇನ್ನು vijayalakshmi ನೀವು ತುಂಬಾ ಹತ್ರದಿಂದ ನೋಡಿದವರು
ನಾನು vijayalakshmi ಅವ್ರನ್ನ ಮದುವೆಯಲ್ಲಿ ಅಷ್ಟೇ ನಾನು ಮೀಟ್ ಮಾಡಿದ್ದು.
ನೋಡಿ
ಅದಾದ್ಮೇಲೆ ಅದೊಂದು ಫಂಕ್ಷನ್ ಒಂದ್ಸಲ ನೋಡಿದ್ದೆ ಅಷ್ಟೇ, ಅಷ್ಟು ಇಲ್ಲ.
ಕನೆಕ್ಟ್.
ಮದುವೆಗೆಲ್ಲ ಹೋಗಿದ್ದೆ ನಾನು, ಎಂಗೇಜ್ಮೆಂಟಿಗೆ ಹೋಗಿದ್ದೆ. ಎಂಗೇಜ್ಮೆಂಟ್ ನಾನು ಶೂಟ್ ಮುಗಿಸ್ಕೊಂಡು ಹೋಗಿದ್ದು, ಸ್ವಲ್ಪ ಲೇಟ್ ಆಗಿತ್ತು. ಮದುವೆಗೆ ಹೋಗಿದ್ದೆ, ಇನ್ನೊಂದೆರಡು ಫಂಕ್ಷನ್ಸಲ್ಲಿ ನೋಡಿದ್ದೆ, but not with regular touch ಅಂತ ಏನೂ ಇಲ್ಲ. She is also very strong, ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ.
ಹೌದು
ಆ್ಯಂಡ್ ಈಗಂತೂ ಫೈಟ್ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಗ್ತದೆ.
ಹೌದು ಮ್ಯಾಮ್,
ನಾವೆಲ್ಲರೂ ಸಪೋರ್ಟ್ ಮಾಡೇ ಮಾಡ್ತೀವಿ.
ಹೌದು.